ಹಾರಿ ಹೊಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡ್ತಾಳ. ಛೇ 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 ಛೇ, ಸಾಕ್ ಬೇಕಾಗಿ ಹೋಗೈತ್ರಿ ಈ ಕಾಲೇಜ್ ಜೀವನ ಅಂತೇನಿ. ಅದೇನೋ ಅಂತಾರಲ್ರಿ, ಓದ್ದವಂಗ ಓಣಿ ಸಿಗ್ಲಿಲ್ಲ, ಹಾಡ್ದವಂಗ ಹಾದಿ ಸಿಗ್ಲಿಲ್ಲ ಅಂದಂಗ ಆಗೈತ್ರಿ ನಮ್ಮ ಬಾಳೆವು. ಅಲ್ರಿ, ಅವನವನು ನಮ್ಮ ಕಾಲೇಜಿನ್ಯಾಗ ಮಿನ್ನ ಮಿನ್ನ ಹುಡುಗ್ಯಾರದಾರ, ಅದ್ರಾಗ ಒಂದರ ಪ್ರೀತಿಲೇ ಮಾತಾಡೋದು ಒಟ್ಟ ಕೇಳಬ್ಯಾಡ್ರಿ. ಅದಕ್ಕ ಭಾಳ ಬ್ಯಾಸರ ಆಗೈತ್ರಿ ಈ ಕಾಲೇಜ್ ಜೀವನ ಅಂತೀನಿ. ಓಹೋ, ಇತ್ಲಾಗ ಒಂದ ಪೋರಿ ಬರ ಕುಂತೈತಿ, ಬರ್ಲಿ ಬರ್ಲಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸಿ ಜಂಕ್ಷನ್, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸಿ ಜಂಕ್ಷನ್.
ಕುರ್ಚಿನ ಮಿಲ್ಕಿ ಗೋಕಾಕ ಪಾಲ್ಸ ತಿರುಗಿದ್ದ ನೆನಪಿಲ್ಲ, ಬೆಳಗಾವ ಕುಂದ ಮೈರ್ಗುರ ಬೆರುಕಿ ತಿಂದಿದ್ದ ನೆನಪಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ.
ಇವೆಲ್ಲ ಹಳೆವಾದ ದೋಸ್ತ. ಈಗೇನಿದು ನ್ಯೂ ಟ್ರೆಂಡಿಂಗ್ ನಡೆದದ ಯಾವ್ದು ಹೇಳ್ರಿ? ಊನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಆಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಆಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಕೂಡಿದ ಮಂದಗ ಗಂಡನ ಕೈ ಬಂದಿದಿ ಅಂಗಾರ.
ಕಾಕ, ಬ್ಯಾಟಿ ಜಾತ್ರಿ ಎಲ್ಲರ ಮಠ ನೋಡುದು ಹುರುಪಿಗೆ ಎದ್ದ ಬಂದಾರ. ಏನ್ರಪ್ಪ ನಿಚ್ಚ ಅದಿರಿ ನೇನ ಮಬ್ಬಾಗಿರ್ಯ? ಮಬ್ಬಾದ್ರ ವಿಚಾರ ಮಾಡಬೇಡಿ, ಮುಂಜಾನೆ ಒಂದು ಚಪ್ ಉಳಿದಿರ್ತೈತಿ, ಅದನ್ನು ಗಾವಾಗ ತಿಳಗತ್ರಿ. ಮವ ನಾ ಎಬಸ್ಲ ಈಗ ಎಬಸ್ತೀನಿ ನೋಡ ಹಂಗಾದ್ರೆ.
ಎಬಸ್ ಎಬಸ್.
ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ. ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ.
ನೆಲ್ಲೂರ ನಮ್ಮೂರ
ಹೌದು ಬೆಂಕಿ ಬಿರ್ಸ.
ಹಚ್ಚಕೊಂಡಾರ ನಿಮ್ಮಂತ ಹುಡುಗ್ಯಾರ.
ಹೌದೌದೌದು.
ನೆಲ್ಲೂರ ಹುಡುಗೂರ ಹಚ್ಚಕೊಂಡ
ನಂಬಲಿಲ್ಲ ಹುಡುಗ್ಯಾರ ನಲ್ಲೂರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಗಿ ಹೋದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ಹೋದಳೆಲ್ಲ ಬಲು ದೂರ.
ಮೊನ್ನೆ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ಪೇ ನಂಬರ. ಚಲುವಾತ ನೋಡ ಚಲುವಾತ ನೋಡ ವಾಟ್ಸಪ್ಪ ಕಾಲ, ನನ್ನ ತಡಿಯೋರ ಯಾರ? ಚಲುವಾತ ನೋಡ ವಾಟ್ಸಪ್ಪ ಕಾಲ, ನನ್ನ ತಡಿಯೋರ ಯಾರ?
ಹತ್ತ ಬಾರ ಹೀರವಂಡ.
ತೋರಿಸ್ತೀನಿ ಇಂಗ್ಲಿಂದ ಹತ್ತ ಬಾರ ನನ್ನ ಹೊಂಡ, ತೋರಿಸ್ತೀನಿ ಇಂಗ್ಲಿಂದ. ನೀ ಅದಿಯ ಬಾಳ ಹೊಂಡ, ನಾನಂತೂ ಜಗದ ಬಂಡ. ನೀ ಅದಿಯ ಬಾಳ ಬಂಡ, ನಾನಂತೂ ಜಗದ ಬಂಡ.
ಲೇ ಮೂಳ ಹಳೆ ಮೂಳ ಇಟ್ಟೋತನ ಬಿತ್ತು ಈಗ ಬಿತ್ತ ಇದು. ಲೇ ನಿನ್ನ ಕಣ್ಣಿಗಿನಾರ ಕಾಣ್ತವಿಲ್ಲ ಬರ್ರಿ ಹೆಂಗಸರು.
ಏ ಹುಡುಗಿ, ಎದುರಿಗೆ ನಿಂತ ಗಂಡಸ್ರಾರ ಕಾಂತಾರನ ಇಲ್ಲ ನಿನ್ನ ಕಣ್ಣಾಗ?
ಯಬ್ಬಾ ಬರ್ರಿಯಪ್ಪ ಬರ್ರಿ, ಈಗ ನನ್ನ ನನ್ನ ಶೀಲ ಅರ್ಧ, ನನ್ನ ಚೀಲ ಅರ್ಧ ನೀವ.
ಬರ್ರಿ ಅಪ್ಪ ಬರ್ರಿ, ಈಕಿ ಚಿಲಕ ನನ್ನ ಚಿಲಕ ಸಿಲುಕಿ ನನ್ನ ಪೆಣ್ಣನ ಮಸಿನ ಸೋರೈತಿ.
ಲೇ ಗಂಡಸ, ಹಳೆ ಗಂಡಸ, ಇನ್ನೂರಿಗೆ ಅದ್ರ ಯಾರು ನನ್ನ ಚೀಲ ಮುಟ್ಟಿದ್ದಿಲ್ಲ. ಅಂತದ್ರ ಇವಾಗ ಬಂದ ಹಾದು ಹರಿದ ಇಟ್ಟು ನಂದು ಚೀಲನ.
ಹಾ, ಏನದ ಹರ್ದಿದ್ದ?
ಏನಂತ ಕೇಳ್ತಿಯಲ್ಲಿ, ನನ್ನ ಕೈಪೆಲ್ಲ ಚೀಲ ಹರಿದಿಟ್ಟಿ ಅಂದೆ.
ಹಂಗಂದ್ಯಾ? ನಾ ಏನ ಬ್ಯಾರೇನ ತಿಳ್ಕೊಂಡಿದ್ಯಾ?
ಆ ಏ ನೀ ಏನಾರ ಯಾಕೆ ತಿಳ್ಕೊಳಕ್ಕೆ, ಈಗ ನನ್ನ ಚೀಲ ಹರಿದೈತಿ. ಮನೆಗೆ ಹೋಗಿ ವಾ ಮಗಳ, ನಿನ್ನ ಚೀಲ ಏನಾಯ್ತು ಅಂತ ನಮ್ಮಪ್ಪ ಕೇಳಿದ್ರೆ ನಾ ಏನ್ ಹೇಳಿ?
ಏ ಹುಡುಗಿ ಮುಚ್ಚ ಬಾಯಿ, ಇಲ್ಲೇ ಹಾರಾಡ್ಕೊಂತಳಕ ನಿಮ್ಮ ಅಜ್ಜಿಗೆ ಸತ್ತಾನಂತ ಮಾಡಿ ಏನ?
ಯಾಕೆ ಅಳಕತ್ತಿ ಅಂತ ಕೇಳ್ತಿಯಲ್ಲಪ್ಪ ಗಂಡಸ. ಸುಮ್ಮನೆ ಬರಾಕೀಗ ಆದ ನನ್ನ ಚೀಲ ಹರಿದಿಟ್ಟಿದಿ. ನಮ್ಮಪ್ಪ ಮಗಳ ನಿನ್ನ ಚೀಲ ಏನಾಯ್ತು ಅಂತ ಕೇಳಿದ್ರೆ ನಮ್ಮಪ್ಪಗ್ ನಾ ಏನ್ ಹೇಳಿ?
ಅಯ್ಯೋ ದೇವರೇ, ಇದೇನು ಗತಿ ಬಂತಪ್ಪ ನನಗಂತೀನಿ. ಏ ಹುಡುಗಿ
ಹಾ
ಸುಮ್ನಿರ, ಇಲ್ಲೇ ಕುಂತ ನಿಂತ ಜನ ಏನಾರ ತಿಳ್ಕೊಂಡು ಮತ್ತ ಬಡಗಿ ತಗೊಂಡು ಓಡ್ಸ್ಯಾಡಿ ಬಡ್ದಾರ ನನಗ ಏನ ಮಾಡ್ಯಾನಂತ ಹೇಳಿ.
ಒಟ್ಟ ಒಲ್ಯ ನಿನ್ನ ಕೈಲಿ ಏನ ಮಾಡತ್ತಂತ ನೀ ಹೇಳ್ತಿ ಬಿಡು. ನೋಡ, ಈಗ ಸರಳ ನನ್ನ ಚೀಲ ಹರ್ದಿದ್ದಕ್ಕ ದಂಡ ಕೊಟ್ಟು ಮುಂದಕ್ಕೆ ದಾಟ, ಇಲ್ಲ ಅಂದ್ರೆ ಸೀದಾ ಹನುಮಪ್ಪನ ಕೂಡ ಮುಂದ ಕಂಬಕ ಕಟ್ಟಿಸ್ತೀನಿ.
ಆಯ್ತ್ರಿ ಮೇಡಮ್ ಅವ್ರ, ನೀವು ದಂಡ ಎಷ್ಟು ಕಟ್ ಅಂತೀರಿ, ನಾವು ದಂಡ ಕಟ್ಟಾಕ ರೆಡಿ.
ಕಟ್ಟಲಿಲ್ಲಂದ್ರ ನಾ ಬಿಡ್ತೀನೇನ? ಬಾ, ಇವತ್ತು ನಿಂದರ ಆಗ್ಲಿ ನಂದರ ಆಗ್ಲಿ ಕಣ, ನಿನ್ನ ಬಿಡೋ ಮಗಳ ಅಲ್ಲಿ ಇವತ್ತ ದಂಡ ಕೊಟ್ಟಿ ಚಲೋ ಆತು, ಇಲ್ಲಾಂದ್ರೆ ನಿನ್ನ ದರ ದರ ಎಳ್ಕೊಂಡು ಹೋಗಿ ಹನುಮಪ್ಪನ ಗುಡಿ ಮುಂದೆ ಕಂಬಕ ಕಟ್ಟಿಸ್ತೀನಿ.
ಆಯ್ತ್ರಿ, ಆದ್ರ ಹನುಮಪ್ಪನ ಗುಡಿ ಕಟ್ಟಿಗೆ ನ್ಯಾಯ ಒಯ್ಯಾಕ ಹೋಗ್ಬ್ಯಾಡ್ರಿ, ಯಾಕಂದ್ರ ನಿಮಗೆ ಪುಣ್ಯ ಬರ್ತೈತಿ. ಹೋಗ್ಲಿ ಬಿಡ್ರಿ.
ಹಾ
ಅಂದಂಗ ನಿಮ್ಮ ಹೆಸರೇನ್ರಿ?
ಅಯ್ಯೋ ನಂದ್ರ ಹೇಳ್ತೀನಿ ಕೇಳ್ರಿ. ನೋಡ್ರಿ, ನಮ್ಮಪ್ಪ ನನಗಿಟ್ಟ ಹೆಸರು ಆರತಿ. ಆದ್ರ ಈ ನಮ್ಮ ನೆಲ್ಲೂರು ತಾಂಡದಾಗಿರೋ ಅಣ್ಣಾರ ಅದಾರಲ್ಲ, ಅಲ್ಲ ಅಣ್ಣಾರಲ್ಲ, ಹೋಗ್ಲಿ ಬಿಡ್ರು ಕಾಕಾರ.
ಅಲ್ಲ, ಓ ಹಿಂಗೈತೆ ನೀರ್ ಕತಿ. ಓ ನಮ್ಮ ತಾಂಡ ಮಾವರದಾರಲ್ಲ, ಅವರು ನನ್ನ ಪ್ರೀತಿಯಿಂದ ರತಿ ಭಯಪಟ್ಟ ಹಾಕೆ ನೋಡು, ನನ್ನ ಹೆಸರು ಆಗ್ಲೆ ರತಿ ರತಿ ಅಂತ ಕರೀತಾರ.
ಇವಳ ಹೆಸರು ರತಿ, ನನ್ನ ಹೆಸರು ಮನ್ಮಥ. ನಾವಿಬ್ಬರು ಸೇರಿದರೆ ರತಿ ಮನ್ಮಥರು. ಹಾ, ನಿಮ್ಮ ಹೆಸರು ಸೂಪರ್.
ಹೌದಾ? ಹಂಗಾರ ನಿಂದು ಒಟ್ಟು ಎಬಸ್ ಹೇಳು ಹೆಸರು ಹೆಸರು.
ನನ್ನ ಹೆಸರು ಮನ್ಮಥ್ ಅಂತ ಹೇಳಿ ಎಲ್ಲರೂ ಪ್ರೀತಿಲೇ ಮನ್ಮಥ್ ಮಾಮ ಅಂತ ಕರೀತಾರ.
ಹಾ ಯವ್ವ ಮಾಮ ಅಲ್ಲಪ್ಪ ನೀ ನನ್ನ ಕಾಕ. ಓಲ್ ಬಿಡು ಮನ್ಮತ್ ಮಮ್ಮ ಮಮ್ಮ ಓಲ್ ಬಿಡು. ಮತ್ತೆ ನೀ ಏನು ಕೆಲಸ ಮಾಡ್ತಿ?
ಕೈಯಾಗ ಪೆನ್ನು ಈ ಬುಕ್ ಹಿಡ್ದಿದ್ ನೋಡಿದ್ರೆ ಗೊತ್ತಾಗೋದಿಲ್ಲ.
ಪೆನ್ನು ಬುಕ್ ಹಿಡಿದ್ರು. ಓ ಅಂದ್ರೆ ನೀವು ಸರ್ಕಾರಿ ಕೆಲಸ ಮಾಡ್ತೀರೇನಾ?
ಎಲ್ಲ ಹುಡುಗಿ ಕೊಟ್ಟೆಲ್ಲ ದೊಡ್ಡ ಕೆಲಸ. ಇದ ಸಮಯ ಉಪಯೋಗಿಸ್ಕೊಂಡು ಈಕಿಗೆ ಪ್ರೇಮದ ಬುಟ್ಟಿ ಒಳಗೆ ಹಾಕ್ಕೊಂಡ್ರಾಯ್ತು. ನೋಡ್ರತಿ, ನಾನು ಪಂಚಾಯತಿ ಪಿ ಡಿ ಒ ಅದೀನಿ.
ಹಾ ರೀ. ಹಾ,
ತಿಂಗಳ ಮೂವತ್ತೈದು ಸಾವಿರ ರೂಪಾಯಿ ಸಂಬಳ.
ತಿಂಗಳ ಮೂವತ್ತೈದು ಸಾವಿರ ರೂಪಾಯಿ ಸಂಬಳ. ಇಂಥ ಚಾನ್ಸ್ ಯಾರ ಬಿಡ್ತಾರ? ಏ ನೀ ಬಿಡು ಅಂದ್ರೆ ಬೆಳಗ್ಗೆ ಆರು ಗಂಟೆ ತನಕ ಬಿಡು ಮಗಳ ಅಲ್ಲ ನಾನು, ನೀ ತಲೆನ ಕೆಡಿಸ್ಕೋಬೇಡ. ಇವನು ಮೂವತ್ತೈದು ಸಾವಿರ ಸಂಬಳ ಹೆಂಗಾರ ಮಾಡಿ ಇವನ ಮಳ ಮಾಡಿ ಇವನು ಮೂವತ್ತೈದು ಸಂಬಳ ನಾನಾ ಪಡ್ಕೋಬೇಕು.
ಏ ರತಿ, ರತಿ, ಏನ ವಿಚಾರ ಮಾಡಕ್ ಕುಂತಿಯಲ್ಲ?
ಓ ಏನಿಲ್ಲ ಬಿಡ್ರಿ, ವಿಚಾರ ಮಾಡಕ್ ಏನೈತಿ. ನೀವು ಕೈಯಾಗ ಮತ್ತ ಬುಕ್ಕ ಪೆನ್ ಹಿಡ್ದಿರಲ್ಲ, ಅದನ್ನ ಯಾಕೆ ಹಿಡ್ದಿರಿ?
ಯುವ ಮನಿ ಪಟ್ಟಿ ಕರೆಂಟ್ ಬಿಲ್ ತುಂಬಿಸ್ಕೊಳ್ಳುವ ರತಿ.
ಅವ ಹೌದ್ರಿ?
ಹೌದು.
ಹಂಗಾರ ಇವತ್ತು ರಾತ್ರಿ ನಮ್ಮ ಮನೆ ಕಡೆ ಬರ್ತೀರಾ?
ಯಪ್ಪ, ನಾ ಬರುಲ್ಲಪ್ಪ. ಎದಕ್ಕ ರತಿ ನಿಮ್ಮ ಮನೆಗೆ?
ಅದ ಕರೆಂಟಿನ ಬಿಲ್ ಬಿಲ್ ಕಟ್ಟಿಸ್ಕೊಳಕ್ರಿ, ಮತ್ತೆ ಎದಕ್ಕಂತ ತಿಳ್ಕೊಂಡಿರಿ?
ರತಿ, ನೀನು ಕರೆಂಟ್ ಬಿಲ್ ತುಂಬುದು ಬೇಡ, ಆದ್ರ ಈ ಮನ್ಮತ್ ಮಾಮನ ಬಾಡಿ ಸ್ವಲ್ಪ ಹೀಟ್ ಆಗುವಂಗ ಡಿಂಗಿ ಚಕ್ಕ ಡ್ಯಾನ್ಸ್ ಹೆಚ್ಚ ಗಿಲಿಗಿಲಿ
ಹೌದಾ? ಹಂಗಾರ ಮತ್ತೆ ಯಾಕೆ ತಡ ದೋಸ್ತ? ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ಹೊಡೆಯಂಬತ್ತ
ಏದಾತ್ನಾಗ ಜಾಡ್ಸೋ ಜಾಡ್ಸ.
ಜಡ್ಸ.
ಕಟಿಯೋಯ್ ಕಟಿ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ನೆಲ್ಲೂರ ಸೇವಲಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ.
ಕಾಲೇಜು ತುಂಬಾ ಓಡಾಡಿ ಎನ್ನುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮಣ್ಣ ಗಂಡ ನೋವ. ಬಿಡಿ ರಾವಣಗ.
ಬಿಡ ಶಂವಣ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮಣ್ಣ ಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮಣ್ಣ ಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಗೊಡಚಿನ ಮಲಗಿ ಹೋಗಾಗ ಪಾಪ ತಿರುಗಿದ ನೆನಪಿಲ್ಲ. ಹೋಗಾಗ ಕರೆದಟ್ಟ ಬೆಳಗಾವಿ ಮುಂದ ತಿನಿಸಿದ ನೆನಪಿಲ್ಲ. ವಿನಯಕ ಪಾಸ್ಪುಟ್ ಜ್ಯೂಸು ರಸನ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಮಣಿಪುರಿ ಬೇಲ್ಪುರಿ ತಿನಿಸಿದ ನೆನಪಿಲ್ಲ. ತಿನಿಸಿ ಎಲ್ಲ ಅಂಗದೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಂಟಾಗ ಏನು ನಕವತ ಕಳಗಳ ಅಳದೈತಿ. ರಾತ್ರಿ ಬೆಳತನ ನಿನ ಚಿಂತ್ಯಾಗ ಇಲ್ಲ ರೀತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ದೂರ ನಿಮ್ಮಪ್ಪನಗಾರ ಮುಟ್ಟದ ನಾನು ನಿನ್ನ ಬಿಡುವುದಿಲ್ಲ.
ಈ ಹುಡುಗಿ ಎಲ್ಲಿ ಹೋಗಿರ್ಬೇಕ್ರಿ ಅಂತೀನಿ. ಹುಡುಗಿ ಅಂದ್ರೆ ಹುಡುಗಿ ಅಲ್ರಿ, ಗಡ್ಗಿ ಒತ್ತ ಬೆಡಗಿ. ಬೇ ಯವ್ವ ರತಿ,
ನಾವು ಯಾವ
ಏ ಏ ನಿಮ್ಮವನ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಯ ತಗೊಂಬಾರವ್ವ ಮಗಳ ಅಂದ್ರ ಈ ಮಳ್ಳ ಮಂಗ್ಯಾನ ಮಗನ ಕೂಡ ನಿಂತ ಏನ್ ಮಾಡಾಕತ್ತಿ?
ಏನ್ ಏನ ಏನಾರ ಮಾಡಿನ್ಯಾ? ಏನ ಏನಾರ ಮಾಡಿನ್ಯಾ? ಇಲ್ಲಲ್ಲ, ನಂಗ ಸುಮ್ಮನೆ ನಿಂತಿದ್ನಿಲ್ಲ, ಎಲ್ಲ ಅವನ ಮಾಡ್ಯಾನ. ಹ್ಮ್ ಪಪ್ಪ, ನಾ ಏನು ಮಾಡಿಲ್ಲಪ್ಪ, ನಂಗ ಸುಮ್ಮನೆ ನಿಂತಿದ್ದೆ.
ಏನ್ ಬೇ ಇದು ನಿನ್ನ ಮೆಣಸಿನ್ಕಾಟ ಹೆಚ್ಚಾಗಿ ಊ ನಿನ್ನ ಚೀಲದಾಗ ಉದ್ದನು ಸೌತಿಕಾಯಿ ಹೊರಗೆ ಬಂದಾವಲ್ಲ. ಹೌದು, ಈ ಮಂಗ್ಯಾನ ಮಗ ಯಾರು?
ಯಪ್ಪ, ಹೋಗಿ ಹಂಗು ಬೈಯಾಕತ್ತೀಯ ನೀನು? ಭಯಬೇಡ ಓಪ, ಹಂಗೆಲ್ಲ ಭಾಳ ಒಳ್ಳೆ ಮನುಷ್ಯ ಅದನವ. ಯಪ್ಪ ಹೇಳ್ತೀನಪ್ಪ, ನನ್ನ ಚೀಲ ಹರಿದ ಒಕ್ಕಿತ್ತು. ಅಷ್ಟ್ರೊಳಗ ಇವ ಬಂದು ನನ್ನ ಕಾಪಾಡಿದ. ಇಲ್ಲ ಅಂದ್ರ ನನ್ನ ಚೀಲ ಅಂದಿಕ ಎಸ್ತಿ ತರದು ಊರ್ ಬಾಗ್ಲಕ್ಕಿತ್ತು.
ಹೌದ್ರಿ ಯಜಮಾನ್ರ, ನಾ ಇರ್ಲಿಕ್ಕಂದ್ರ ನಿಮ್ ಮಗಳ ಚೀಲ ಹರದ ಊರ್ ಬಾಗ್ಲಾಗಿ ಹೋಗ್ಬಿಡ್ತಿತ್ತ.
ಹಾ
ಕಲಸ್ಬ್ಯಾಳೆ ಹುಡುಗ ನನಗಿಂತ ಪಾಠ, ನಾ ಮೊದಲ ಆಡಿ ಮುಗ್ಸಿನಿ ಇಂಥ ಆಟ. ಸರಿ ಇಲ್ಲ ನೀ ನೋಡು ನೋಟ.
ತಪ್ಪು ತಿಳಿಬ್ಯಾಡ್ರಿ ತಲಾಟಿ ಅವರ, ಇಲ್ಲಿವರೆಗೂ ನಾ ಮಾಡಿಲ್ಲ ಕೆಟ್ಟ. ಈ ನೆಲ್ಲೂರಾಗ ಬಾಳ ಅಂದ್ರ ಬಾಳ ಸೈಲೆಂಟ.
ಬಡಿಬೇಡ ನನ್ನ ಮುಂದೆ ಮಾತಿನ ಪಂಟ, ನೀನಾಗಿದ್ದಿ ಒಣಗಿದ ಜ್ವಾಳದ ದಂಟ, ಸರಿ ಇಲ್ಲ ನೀ ನೋಡು ನೋಟ.
ಹೊಡಿಬಾರ್ದ? ಇರ್ಲಿ ಇರ್ಲಿ ಬಾ. ಯಪ್ಪ ಇಲ್ ಬಾ, ಇಲ್ಲ ನೀ ಹೇಳಂದಿಲ್ ಬಾ. ಸಾಸು ಮುಗಿಸೋ ಈ ನಿನ್ನ ಮಗತಿನ ಮಾತಿನ ಒಗಟ. ನಿನ್ನ ಮಾತು ಕೇಳಿ ಹೋತೋ ನನ್ನ ತಲೆ ಕೆಟ್ಟ. ಸರಳ ಇರಿ ನಿನ್ನ ಮನಿ ರೂಟ.
ಲೇ ತಮ್ಮ, ನಿನ್ನ ಕೊಡಬಾರ್ದ ಒಂದು ಕೊಟ್ನಂದ್ರ ನಿನ್ನ ಸಿಂಬಳ ಆ ಕಡೆ ಮಣಿ ಶಾಂತ ಒಂದ್ ಸೀರ್ಯಾಗ ಹೋಗಿ ಬೀಳುತ್ತ ಮಗನ, ಬಲೆ ಜ್ವಾಕಿ.
ಇಲ್ರಿ ಯಜಮಾನ್ರ, ಇನ್ ಮುಂದ ಮಾತಾಡೋದಿಲ್ಲ ತಗೋರಿ.
ಲೇ ಮಗನ, ಇನ್ನೊಮ್ಮೆ ಮಾವ ಅಂದ್ರ ತಗೊಂತೀನಿ ನಿನ್ನ ಕೊಡ್ಲಿ ಕಾವು, ನನ್ನ ಕೈಯಾಗ ಮಗನ ನಿನ್ನ ಸಾವು.
ರೀ ತಲಾಟಿ ಅವರ, ಸಂಬಂಧ ಬೆಳೆಸೋ ಟೈಮ್ನ್ಯಾಗ ಸಾವು ಮಾತು ಎದಕ್ ಮಾತಾಡ್ತೀರ್ರಿ?
ಲೇ ನಿನ್ನ ಕೊಡಬಾರ್ದ ಒಂದು ಕೊಟ್ನೆ ಅಂದ್ರ ನಿನ್ನ ಮೂಗು ನನ್ನ ಸಿಂಬಳ ಆ ಕಡೆ ಮಣಿ ಶಾಂತ ಒಂದ್ ಸೀರ್ಯಾಗ ಬೀಳತ್ತ ಬಲೆ ಜ್ವಾಕಿ. ದಿದಿ ಉಳಾದ್ನಿ ಬೇ ಯವ್ವ ರತಿ, ಈ ಮಂಗ್ಯಾನ್ ಮಗನ್ ಗೂಡಿ ಏನ್ ಕೆಲ್ಸ?
ಓ ಅಪ್ಪ
ನಡಿಯ ನೀ ಮಾವನ್ ಹೋಗು ನಡಿ.
ಹೋಗೋಣಂತೆ ಬಾ ಬಾ ಇಲ್ಲ ಹಂಗಾರ. ಹುಡುಗ ಆಕಿ ಹೋಗುವಾಗ ಒಂದು ಮಾತು ಹೇಳಿದ್ಲು.
ಏನಂದ್ಲೇ ಮಗ?
ಏನಂತ ಹೇಳಿದ್ಲ? ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ಹಲೋ, ಕರಿಮನಿ ಮಾಲೀಕ ಯಾರಂತ ತಿಳ್ಕೊಂಡ್ರಿ? ಹಾ, ರಾವುಲ್ಲ ರಾವುಲ್ಲ ಕರಿಮನಿ ಮಾಲೀಕ ರಾವುಲ್ಲ, ರಾವುಲ್ಲ ರಾವುಲ್ಲ ಕರಿಮನಿ ಮಾಲೀಕ ರಾವುಲ್ಲ.
ರಾವುಲ್ಲ ರಾವುಲ್ಲ ಕರಿಮಣಿ ಮಾಲೀಕ ನಾನ.
ಮತ್ತ ಬಂದು ಬೆಳ್ಳುಳ್ಳಿ ಕಬಾಬ್ ಮಾಡೋಣ. ಬರ್ಲಾ? ಟಾಟಾ.
ಹೋಗಲೇ ತಲಾಟಿ ಹೋಗು, ಮುಂದೆ ನೋಡ್ಕೊಂತೀನಿ ನಿನ್ನ ಮಗಳನ್ನ. ನಿನ್ನ ಮಗಳನ್ನ ಮರಳ ಮಾಡಿ ಇದ ರಂಗ ಮಂದಿರದೊಳಗ ನಾ ಮದ್ವಿ ಮಾಡ್ಕೋಲಿಕ್ಕಂದ್ರ ನನ್ನ ಹೆಸರ ಮಣಮತನ ಅಲ್ಲ. ಬಾಯ್ ಬಾಯ್.
ಮರಿಲೆಂಗೋ ಗೆಳೆಯ.